Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಮದುವೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ. ಅದು ಡಿಸೈನ್ ಯಾವ್ಯಾವ ರೀತಿ ಇದೆ, ಹಾಗೆಯೇ ಅದಕ್ಕೆಲ್ಲ ಎಷ್ಟು ಅಮೌಂಟ್ ತೊಗೊಂಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇದು ಬಂದು ಫಸ್ಟ್ ಮದುವೆ ಹುಡುಗಿ ಬ್ಲೌಸ್, ಇದು ಹ್ಯಾಂಡ್ ವರ್ಕ್ ಬ್ಲೌಸ್ ಆಗಿರುತ್ತೆ. ನೋಡಿ, ಹ್ಯಾಂಡ್ ವರ್ಕ್ ಬ್ಲೌಸ್ಗೆ ಕೆಳಗಡೆ ಬೀಡ್ಸ್ನ ಹಾಕಿದ್ದೀವಿ. ಹಾಗೆಯೇ ಬ್ಯಾಕಲ್ಲಿ ಕೂಡ ಸಿಂಪಲಾಗಿ ಹ್ಯಾಂಡ್ ವರ್ಕ್ ಮಾಡಿಸಿದ್ದೀವಿ. ಸ್ಲೀವ್ಸ್ಗೆ ಜಾಸ್ತಿ ಇರೋದ್ರಿಂದ ಬ್ಯಾಕಲ್ಲೂ ಕೂಡ ಜಾಸ್ತಿ ಆದರೆ ಅದು ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಸ್ಲೀವ್ಸ್ ಹತ್ರ ಇದು ನಾನು ವರ್ಕು ಮತ್ತು ಸ್ಟಿಚಿಂಗ್ ಎಲ್ಲನೂ ಸೇರಿ ಇದಕ್ಕೆ 2,500ನ ತಗೊಂಡಿದ್ದೀನಿ. ವರ್ಕ್ ಮತ್ತು ಸ್ಟಿಚಿಂಗ್ ಎರಡೂ ಸೇರಿ. ನೆಕ್ಸ್ಟ್ ಬ್ಲೌಸ್ ಬಂದು ಇದು ಕೂಡ ಹ್ಯಾಂಡ್ ವರ್ಕ್ ಬ್ಲೌಸು. ಇದು ಕೂಡ ಅಷ್ಟೇ, ಸ್ಟಿಚಿಂಗು ಮತ್ತು ವರ್ಕ್ ಎರಡೂ ಸೇರಿ ನಾನು 2,200 ರೂಪಾಯಿನ ತಗೊಂಡಿದ್ದೀನಿ. ಸ್ಟಿಚಿಂಗ್ ಮತ್ತು ವರ್ಕ್ ಎರಡೂ ಸೇರಿ 2,200 ರೂಪಾಯಿನ ತಗೊಂಡಿದ್ದೀನಿ. ಸ್ಲೀವ್ಸ್ಗೆ ಈ ರೀತಿ ಮಾಡಿಸಿದ್ವಿ. ಹಾಗೆಯೇ ಬ್ಯಾಕಲ್ಲಿ ನಿಮ್ಮ ಕಡೆ ಎಷ್ಟು ಮತ್ತು ಕಡಿಮೆನ ಜಾಸ್ತಿನ ಅನ್ನೋದನ್ನು ಕೂಡ ಎಷ್ಟಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೋಡಿ, ಇದು ಕೂಡ ಅಷ್ಟೇ, ಬ್ಯಾಕಲ್ಲಿ ಸಿಂಪಲ್ ಆಗಿದೆ ಹ್ಯಾಂಡ್ ವರ್ಕ್ ಡಿಸೈನು. ಸ್ಲೀವ್ಸಲ್ಲೇ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಷ್ಟೇ. ಫ್ರಂಟಲ್ಲಿ ಕೂಡ ಅದೇ ರೀತಿ ಇದೆ. ಹಾಗೆಯೇ ನಾಟ್ ಕೂಡ ಅಷ್ಟೇ. ಹ್ಯಾಂಡ್ ವರ್ಕ್ ಯಾವುದೇ ಬ್ಲೌಸ್ ಮಾಡಿಸಿದ್ರು ಕೂಡ ನಿಮಗೆ ನಾಟಲ್ಲಿ ಇದೇ ರೀತಿ ಮಾಡಿಕೊಡ್ತಾರೆ. ನೆಕ್ಸ್ಟ್ ಬ್ಲೌಸ್ ಬಂದು machine work blouse, sorry catalogue sari blouse ಇದು. ಸ್ಯಾರಿ ಫುಲ್ಲು ಪ್ಲೇನ್ ಸ್ಯಾರಿ ಬರುತ್ತಲ್ಲ, ಆ ಥರ ಸ್ಯಾರಿ ಬ್ಲೌಸ್ ಇದು. ಬ್ಯಾಕಲ್ಲಿ ಈ ರೀತಿ ನೆಟ್ಟೆಡ್ ಅವರೇ ಕೊಟ್ಟಿರ್ತಾರೆ, ನಾವು ಸ್ಟಿಚ್ ಮಾಡೋದು ಅಷ್ಟೇ. ಈ ರೀತಿ ನೆಟ್ಟೆಡ್ಗೆ ನಾವು ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ಕೋಬೇಕು. ಸ್ಲೀವ್ಸಲ್ಲೂ ಕೂಡ ಅಷ್ಟೇ, ಯಾವುದೇ ರೀತಿ ಲೈನಿಂಗ್ ಇಲ್ಲ, ನೆಟ್ಟೆಡ್ ಸ್ಲೀವ್ಸು. ಮತ್ತು ಫ್ರಂಟಲ್ಲಿ ಕೂಡ ಅಷ್ಟೇ, ಫ್ರಂಟಲ್ಲಿ ಡಿಸೈನ್ ಸ್ಯಾರಿಲೇ ಬಂದಿತ್ತು, ಹಾಗಾಗಿ ಬ್ಲೌಸ್ ಪೀಸಲ್ಲೇ ಬಂದಿತ್ತು. ನೋಡಿ, ಸಪ್ರೇಟ್ ಸೈಡ್ಗೆ ಒಂದು ಫ್ಲವರ್ ಮಾತ್ರ ಹಾಕಿರೋದು ಅಷ್ಟೇ, ಅಲ್ಲೇ ಕೊಟ್ಟಿರ್ತಾರೆ, ಅದನ್ನು ಸ್ಟಿಚ್ ಮಾಡೋದು ಅಷ್ಟೇ. ಇದಕ್ಕೆ ನಾನು 350 ತಗೋತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನಾವು ಎಕ್ಸ್ಟ್ರಾ ಡಿಸೈನ್ ಮಾಡಿಲ್ಲ, ಅಲ್ಲೇ ಕೊಟ್ಟಿರ್ತಾರೆ ಅಲ್ವಾ, ಹಾಗಾಗಿ 350 ರೂಪಾಯಿನ ತಗೊಂಡಿದ್ದೀನಿ. ಇದು ಬಂದು ಮೆಷಿನ್ ವರ್ಕ್ ಬ್ಲೌಸು. ಸ್ಯಾರಿ ಬಂದು ಆರೆಂಜ್ ಕಲರ್ ಇದೆ, ಹಾಗಾಗಿ ಆರೆಂಜ್ ಕಲರಲ್ಲೇ ಮಾಡಿಸಿದ್ದೀವಿ. ಸ್ಲೀವ್ಸ್ ಹತ್ರನೂ ಕೂಡ ಅಷ್ಟೇ ಸಿಂಪಲ್ಲಾಗಿ ಡಿಸೈನ್ ಇದೆ ಇದು. ಸ್ಲೀವ್ಸಲ್ಲಿ ಮತ್ತು ಬ್ಯಾಕು ಮತ್ತು ಫ್ರಂಟಲ್ಲೂ ಕೂಡ ಅಷ್ಟೇ, ಅಷ್ಟೇನು ಗ್ರ್ಯಾಂಡ್ ಆಗಿಲ್ಲ, ಸಿಂಪಲ್ ಆಗಿದೆ. ಇದಕ್ಕೆ ನಾನು ಸ್ಟಿಚಿಂಗು ಸೇರಿ 1,100 ರೂಪಾಯಿನ ತಗೊಂಡಿದ್ದೀನಿ. ಸ್ಟಿಚಿಂಗ್ ಮತ್ತು ವರ್ಕ್ ಎರಡೂ ಸೇರಿ, ಸ್ಟಿಚಿಂಗ್ ವರ್ಕ್ ಮತ್ತು ಫಾಲ್ ಜಿಗ್ಜಾಗ್ ಇಷ್ಟು ಸೇರಿ 1,100 ರೂಪಾಯಿನ ತಗೊಂಡಿದ್ದೀನಿ.
ನಿಮಗೆ ಇದರಲ್ಲಿ ಯಾವ ಡಿಸೈನ್ ಇಷ್ಟ ಆಯಿತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದು ಬಂದು ಯಾವುದೇ ರೀತಿ ಡಿಸೈನ್ ಇಲ್ಲ, ಪ್ಲೇನ್ ಬ್ಲೌಸು. ಅದಕ್ಕೆ ಚಿಕ್ಕದಾಗಿರುವಂಥ ಒಂದು ಗೋಲ್ಡ್ ಕಲರ್ ಲೇಸ್ ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ನಾನು 250 ತಗೋತೀನಿ. ನಾರ್ಮಲ್ ಬ್ಲೌಸ್ಗೆ 250 ಅಷ್ಟೇ ಲೈನಿಂಗ್ಗೆ. ಪ್ಲೇನ್ ಬ್ಲೌಸ್ ಆದರೆ 150. ನೆಕ್ಸ್ಟ್ ಬ್ಲೌಸ್ ಬಂದು ಇದು ಕೂಡ hand work blouse. Hand work ಬ್ಲೌಸಲ್ಲೇ ಇದು ತುಂಬಾ ಚೆನ್ನಾಗಿ ಬಂದಿದೆ ಹ್ಯಾಂಡ್ ವರ್ಕ್ ಬ್ಲೌಸು. ನನಗಂತೂ ತುಂಬ ಇಷ್ಟ ಆಯಿತು ಇದು ಬ್ಲೌಸು. ಇದು ನೋಡಿ, ಸ್ಲೀವ್ಸಲ್ಲೂ ಕೂಡ ಅಷ್ಟೇ ಸಿಂಪಲ್ ಆಗಿದೆ, ಆದ್ರೂ ಕೂಡ ತುಂಬಾ ನೀಟಾಗಿ ಕಾಣಿಸುತ್ತೆ ಇದು ವೇರ್ ಮಾಡಿದಾಗ. ಇದನ್ನೆಲ್ಲ ಇವತ್ತು ತಗೊಂಡೋಗ್ತಾರೆ, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿದ್ದೀನಿ. ಸ್ಲೀವ್ಸಲ್ಲೂ ಕೂಡ ಅಷ್ಟೇ, ಅದೇ ರೀತಿ ಫ್ರಂಟಲ್ಲೂ ಕೂಡ ಅಷ್ಟೇ ಸೇಮ್ ಡಿಸೈನ್ ಕಂಟಿನ್ಯೂ ಆಗಿದೆ. ಇದಕ್ಕೆ ಸ್ಟಿಚಿಂಗ್ ಮತ್ತು ವರ್ಕ್ ಎರಡೂ ಸೇರಿ ನಾನು ಇದಕ್ಕೆ 1800 ರೂಪಾಯಿನ ತಗೊಂಡಿದ್ದೀನಿ. ಇದು ಬಂದು ನಾರ್ಮಲ್ ಬ್ಲೌಸ್, ಯಾವುದೇ ರೀತಿ ಇದಕ್ಕೆ ಡಿಸೈನ್ ಮಾಡಿಲ್ಲ. ಸ್ವಲ್ಪ ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಹಾಕಿರೋದು ಅಷ್ಟೇ. ನೋಡಿ, ನಾನು ಇದನ್ನು ಯಾವ ರೀತಿ ಹಾಕಬೇಕು ಅಂತ ಸಪ್ರೇಟ್ ಒಂದು ವೀಡಿಯೋನ ಮಾಡಿದ್ದೀನಿ, ನೀವು ಅದರಲ್ಲಿ ನೋಡ್ಬೋದು. ನಿಮಗೆ ಥ್ರೆಡ್ ಪೈಪಿಂಗ್ ಮಾಡೋಕ್ಕೆ ಬರಲ್ಲ ಅಂದರೆ ನೀವು ಈ ಮೆಥಡನ್ನ ಫಾಲೋ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕಾಂಟ್ರಾಸ್ಟ್ ಬ್ಲೌಸ್ಗಳಿಗಂತೂ. ಸ್ಯಾರಿ ಕಲರ್ ಯಾವ ಕಲರ್ ಇರುತ್ತೆ ಆ ಕಲರಲ್ಲಿ ನೀವು ಈ ರೀತಿ ಪೈಪಿಂಗ್ ಕೊಟ್ಟರೆ ತುಂಬಾ ನೀಟಾಗಿ ಕಾಣಿಸುತ್ತೆ. ಇನ್ನೊಂದು ಬ್ಲೌಸ್ ಇನ್ನೂ ಸ್ಟಿಚ್ ಮಾಡಿಲ್ಲ, ವರ್ಕ್ ಮಾಡಿಸಿಟ್ಟಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ನೋಡಿ, ತಾವರೆ ಡಿಸೈನಲ್ಲಿ ಮಾಡಿಸಿರೋದು ಇದು. ಬ್ಯಾಕಲ್ಲಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಇದು ಡಿಸೈನ್ ಬಂದು 700 ರುಪೀಸ್. 700ಗೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಇದು ಡಿಸೈನು. ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಫ್ರಂಟಲ್ಲೂ ಕೂಡ ಅದೇ ರೀತಿ ಡಿಸೈನ್ ಕಂಟಿನ್ಯೂ ಆಗಿದೆ ಸೇಮ್. ಇದು ಸ್ಟಿಚಿಂಗ್ ಆದಮೇಲೆ ಒಂದು ವಿಡಿಯೋ ಮಾಡ್ಕೋತೀನಿ.